ಅಲ್ಲ, ಮನ್ಯಾಗ ದೊಡ್ಡವ ಆಗಿಬಿಟ್ಟು ಬಿಡು ನೀನು. ಯಾಕಪ್ಪ ಏನಾತು? ಇನ್ನೂ ಏನಾಗ್ಬೇಕಪ್ಪ? ನಾನು ಹೇಳಿದೆ ಕೇಳಿದೆ ನನಗೇನಾರ ನೀನು ಹೇಳಂಗಿಲ್ಲ ಕೇಳಂಗಿಲ್ಲ. ಅದಲ್ಲ, ಸುಮ್ಮನೆ ಹೋಗಿ ತಗೊಂಡು ರೊಕ್ಕ ತೊಗೊಂಬಂದು ಕೊಡಾಕ ಮಾತಾಡ್ಬಿಟ್ಟಿ. ಅಲ್ಲ, ಬೇರೆದ್ರ ಕಡೆ ತಂದೇವೆ ಅಂತೇಳಿ ಬಡ್ಡಿಗೆ ಬಿಡ್ಬೋದಿತ್ತಲ್ಲ.
ಅಯ್ಯೋ, ಬಿಡ್ರಿ, ಎದಕ್ ಬೇಕಿ ಬಡ್ಡಿ ಆಸೆಪ್ಪ ಅಂತನ್ನತ್ತಾಗ. ಆದ್ರೂ ಎರಡು ಪರ್ಸೆಂಟ್ ಹಾಕಿ ಕೊಡ್ತೇನೆ ಅಂದ್ರ ಇಲ್ಲ ಅವ್ರು.
ಎರಡು ಪರ್ಸೆಂಟ್ ಹಾಕೊಡ್ತೇನೆ ಅಂತ ಅಂದ್ರ, ಆದ್ರೆ ಹೊರಗಿಂದ ಬೇರೆದ್ರ ಕಡೆ ತಂದೇವಿ ಅಂತ ನಡಕಾಯಿ ಕೊಡ್ಸಿದ್ರೆ ಒಂದು ಐದು ಆರು ಪರ್ಸೆಂಟಿಗಾರ ಕೊಡ್ಬೋದಿತ್ತಾ?
ಏನ್ರಿ ರೊಕ್ಕದ್ ಬಿಡ್ರಿ, ಅವ್ರೇನ್ ಹೊರಗಿನಾರಲ್ಲ. ಏನ ನಿಮ್ ಗೆಳೆಯ ಅನ್ನೋದ್ ನೆನಪಿರ್ಲಿ, ಅವ್ರ ಮ ಹೆಂಡತಿ ಮಗ ನಾನು ಗೆಳತಿಕಿ. ಎಲ್ಲ ಕಡೆನೂ ಎಲ್ಲ ಟೈಮು ರೊಕ್ಕದ ಮಕನ ನೋಡ್ತೀರನ? ಸುಮ್ನಿರ್ರಿ, ಏನಾಗಲ್ಲ. ಇದ್ದಂಗ ಮನುಷ್ಯ ಐತಿ ಅಂತ ಕೇಳಾಕ್ ಬಂದಾರ ಪಾಪ. ಏನ್ ಅವ್ರೇನ್ ಹೊಳ್ ಕೊಡ್ಲಾರ್ದಾರನ? ಟೈಮಿಗೆ ಸರಿ ಅಂದ್ರೆ ಸರಿ ಕೊಡ್ತಾರ ಪಾಪ. ಹಂಗೇನ್ ಇಟ್ಕೊಂಡ್ ಕಾಡ್ಸಾರಲ್ಲ ಮಾಡಾರಲ್ಲ. ಏನ್ ಆಕೈತ್ರಿ ಒಂದಿಟ್ ಕೊಟ್ರೆ? ಏ ಅತಿ ಮಾಡ್ಬಾರ್ದಪ್ಪ ಮನುಷ್ಯ.
ಹಾ ಹೌದು, ಏನಾಕೈತ್ ಮನುಷ್ಯ ಕೊಟ್ರ? ಈಗ ಅವ್ರ ಅಕ್ಕನ ಅವ್ರ ಅಣ್ಣನ ರೊಕ್ಕ ಕೊಟ್ಟಾನ, ರೊಕ್ಕ ಕೊಡ್ಬೇಕಲ್ಲ, ನಮ್ದು ರೊಕ್ಕ ಕೊಟ್ಟಿಲ್ಲ. ಅದು ಬಡ್ಡಿ ಸಮೇತ ಹಾಕಿ ಕೊಡ್ತೇನೆ ಅಂದ, ಇನ್ನೂ ಉಸಾಬ್ರಿ ಇಲ್ಲ. ಅದು ಏನ್ ಮಾಡ್ಲ ನಾನು ಯಾರಿಗೆ ಕೇಳಲಿ? ಹಾ, ಅಯ್ಯೋ ದೇವ್ರೆ, ನಿನ್ಗೇನ್ ತಲೆಯಾಗ ಐತೆ ಇಲ್ಲ ಅದು? ಬಿಟ್ಟು ಏನ ರೊಕ್ಕದ ಹೇಳಿದೆ, ನಿಮ್ಮ ಅಣ್ಣಾರ್ ಇನ್ನೂ ಕೊಟ್ಟಿಲ್ರಿ ಇಲ್ಲ ಅಂತೇಳಿ. ಆ ಕಾರಣಕ್ಕರ ಮನಿಗೆ ಹೋಗಿ ಅಲ್ಲಿ ಅವ್ರ ಅಣ್ಣಗ ಅಣ್ಣ ನೀ ರೊಕ್ಕ ಕೊಟ್ಟಿಲ್ಲಲ್ಲ ಮತ್ತೆ ಅವ್ರ ಅಂದ್ರು ಅದನ್ನ ಕೊಟ್ಟರ ಕೊಡಪ್ಪ ದೌಡ್ ಅಂತ ಹೇಳ್ತಿದ್ಲೋ ಏನೋ ಅವ್ರು ಶಾಂತಕ್ಕರ್ ಹೇಳ್ತಿದ್ರು ಕಾಂತತಿ. ನೀ ಅಷ್ಟ್ರೊಳಗೆ ಐತ್ ನನ್ನ ಕಡೆ ಕೊಡ್ತೇನೆ ಅಂತ ಅಂದ್ಬಿಟ್ಟಲ್ಲ ನೀನೀಗ. ಈಗ ಅದನ್ನ ತೊಗೊಂಡೋಗಿ ಕೊಟ್ರೆ ಅವ್ರಿಗೆ ಎತ್ತಿ ಹುಡ್ತಂತ ಮಾಡಿ ಏನ? ಹಾ, ನಮ್ದ ಏಳೆಂಟು ಲಕ್ಷ ರೂಪಾಯಿ ಕೊಡ್ಬೇಕು ಈಗ ಅವ್ರು. ಹತ್ತು ಲಕ್ಷ ರೂಪಾಯಿದಾಗ ಬಡ್ಡಿ ಸೇರಿಸಿ ಎರಡು ಹಾಕಿ ಐದು ಐದು ಅಸಲು ಎರಡು ಬಡ್ಡಿ ಕೊಟ್ಟಿದ್ರು, ಹೌದಾ? ಈಗ ಇನ್ನೂ ಐದು ಕೊಡೋದಿತ್ತು, ಐದಕ್ಕೆ ಬಡ್ಡಿ ಹಾಕಿ ಈಗ ಪೂರ್ತಿ ಕೊಡ್ಬೇಕು. ಏಳಾಗೈತೆ ಎಟ್ಟಾಗೈತೆ ಗೊತ್ತಿಲ್ಲ. ಮತ್ತೆ ಅದನ್ನ ಯಾವಾಗ ಅವ್ರು ಕೊಡೋದು? ಈಗ ಕೊಡ್ತೇನೆ ಮೂರ್ ತಿಂಗಳು ಬಿಟ್ಟು ಅಂದವ್ರು ಆರು ತಿಂಗಳ ತಿನ್ನ ಮಟ್ಟ ಉಸಾಬ್ರಿ ಇಲ್ಲ, ರೊಕ್ಕ ಇಲ್ಲ, ರೂಪಾಯಿ ಇಲ್ಲ, ಹಿಂಗ ಬಿಟ್ಟು ಕುಂತ ಬಿಡ ನಾನು ಅವ್ರಿಗೆ. ಗಿರ್ಜಿ ನೀ ಹೋಕೆ ನಾ ಹೋಗ್ಲೆ?
ನಾನ ಹೋಗ್ಬರ್ತೀನಿ ತಡ್ರಿ, ನೀವು ಬೇಡ, ನಾನ ಹೋಗಿ ಕೇಳ್ತೀನಿ ಏನಾತವ ರೊಕ್ಕದ್ದು ಅಂತೇಳಿ.
ಇದಕ್ಕೆ ಇದೇ ಕಾರಣಕ್ಕೆ ರೊಕ್ಕ ಕೊಡಬೇಡ ಅಂತಂದು ಹೇಳತ್ತಿದ್ದೆ ನಾನು. ಅಷ್ಟ್ರೊಳಗೆ ಇದಾಗ್ಬಿಡ್ತು ನೋಡಿಷ್ಟು. ಹೋಗ್ಲಿ ಬಿಡಪ್ಪ, ಅವ್ರ ಅಣ್ಣ ಇಸ್ಕೊಂಡಿದ್ ರೊಕ್ಕಕ್ಕೆ ಪಾಪ ಶಾಂತಕರಿಗೆ ದೊಡವು ಕೊಡೋ ರೊಕ್ಕಕ್ಕೆ ನಾ ಯಾಕೆ ಅದನ್ನ ಹೋಲಿಸಬೇಕು? ಹೌದಿಲ್ಲ, ಹೋಗ್ಲಿ. ಇವ್ರು ಇವ್ರದ್ದು ಇವ್ರಿಗೆ, ಅವ್ರದ್ದು ಅವ್ರಿಗೆ, ಇವ್ರಿಗೆ ವಾಪಸ್ ಕೊಡ್ತಾರೆ ತಗೋ. ಬ್ಯಾಂಕ್ನಾಗ ಇಟ್ಟರು ಇಷ್ಟು ಗಡ ಎರಡು ತಿಂಗಳಿಗೆ ಇಷ್ಟು ಬಡ್ಡಿ ಹಾಕಿ ಕೊಡಲ್ಲ. ಇವ್ರ ಪಾಪ ಬಡ್ಡಿ ಹಾಕಿ ಕೊಡ್ತೇನೆ ಅಂದಾರ ಅಷ್ಟು ಗಡ. ಹೋಗ್ಲಿ ಬಿಡು. ಹೌದು, ನಿನಗೆ ಎಲ್ಲಿಂದ ಬಂತು ಇಷ್ಟು ರೊಕ್ಕ? ಅಂದ್ರೆ ಸೈಡಿಗೆ ತೆಗೆದಿಟ್ಕೊಳತ್ತೀನಿ ನೀನು? ಹ್ಮ್ ಇಲ್ಲಪ್ಪ, ಹಂಗ್ಯಾಕೆ ಮಾತಾಡೈತಿಪ್ಪ? ಸೈಡಿಗೆ ಯಾಕೆ ತೆಗೆದಿಟ್ಕೊಲಿ? ಅದು ನಿನಗೆ ಹೇಳಲಾರ್ದ ಅವಾಗ ಹೇಳೇನಿ ನಾನು, ಅವಾಗ ಹೇಳಿನೇ ಇಟ್ಟಿದ್ದು. ಹೌದನ್ಲೇ, ನಿನಗೆ ಹೇಳೇ ಇಟ್ಟಿದ್ದ. ನನಗೊಂದು ಮಾತು ಯಾಕೆ ಹೇಳಿಲ್ಲ ಹಂಗಾರ? ಅಂದ್ರೆ ಈ ಮನೆ ನನಗೇನು ಕಿಮ್ಮತ್ತಿಲ್ಲ ಅಂತ ಆತಲ್ಲಿಗೆ. ಎದಕ್ಕಪ್ಪ ಹಂಗೆ ಮಾತಾಡ್ತಿ? ನಿಂಗೆ ಯಾಕೆ ಕಿಮ್ಮತ್ತಿಲ್ಲ? ನಿಂಗೆ ಕಿಮ್ಮತ್ತಿಲ್ದಂಗಿದ್ರೆ ಹಿಂಗಿರ್ತೈತಿ. ಹಿಂಗೆ ಹಿಂಗೆ ಕಿಮ್ಮತ್ತಿಲ್ದ ಅಂತ ನಾವು ಹಿಂಗೆ ಬೇ ಇದು ಮಾಡಕ್ಕಾಕತ್ತೇನ? ಹೌದು ಮತ್ತೆ ಯಾ ನನಗೆ ಹೇಳಿ ಏನ ನಾನು ಇಷ್ಟೇ ಲಾಭ ಬಂದತನ ಇಷ್ಟ ಅಂತ ತಿಳ್ಕೊಂಬಿಟ್ಟೇನಿ. ನೀನು ನಿಮ್ಮವ್ ಹೇಳಿ, ನಿಮ್ಮವ್ ನನಗೆ ಹೇಳಲ್ಲಪ್ಪ ಅವೆಲ್ಲ. ಮತ್ತೆ ಆ ತಾಯಿ ಮಗನ ನೀವೇ ಹಿರೇತನ ಮಾಡೋರಲ್ಲ.
ಏನಾಗೈತ್ರಿ ಇವತ್ ನಿಮಗ? ಏನ್ ರೊಕ್ಕ ಬಂದ್ ತಲೆ ಕೆಟ್ಟತೆ ಏನ?
ರೊಕ್ಕ ಬಂದಿದ್ದಕ್ಕೆ ತಲೆ ಕೆಟ್ಟಿಲ್ಲ ಗಿರ್ಜಿ, ನಾ ಹೇಳತ್ತೀನಿ ಕೇಳ. ರೊಕ್ಕ ಬಂದಿದ್ದಕ್ಕೆ ತಲೆ ಕೆಟ್ಟಿಲ್ಲ, ತಲೆ ಕೆಡ್ಸಕತ್ತಾಗ. ನನಗೊಂದು ಮಾತು ಹೇಳಾರ್ದ ಇವ್ ಲಕ್ಷ ರೂಪಾಯಿ ಗಟ್ಲೆ ಹಿಂದಿಟ್ಕೋತಾನ ಅಂದ್ರೆ ಹಂಗ ನನಗೆ ಹೇಳಿಲ್ಲ ನಿನಗೆ ಹೇಳೇನಿ ಅಂತಾನ. ಹೇಳ್ಯಾನೋ ಏನು ಈಗ ಅನ್ನಕತ್ತಾನ ಯಾರಿಗೆ ಗೊತ್ತು? ಅಪ್ಪ ನಾ ಹೇಳಾರ್ದ ಯಾವ್ದು ವ್ಯವಹಾರ ಮಾಡಿಲ್ಲಪ್ಪ, ನಾ ಹೇಳೇ ಮಾಡ್ತಾ ಇರೋದು, ಹೇಳಿನೇ ಮಾಡಿದ್ದು. ಅವನ್ ಕೇಳಿ ಇಲ್ಲೇ ಅದಾಳ್ಬೇಕಾರ. ನೀ ಸುಮ್ಮನೆ ಹಿಂಗೆ ಮಾತಾಡಿದ್ರೆ ಭಾಳ ಬೇಜಾರಾಕತ್ತಪ್ಪ ನನಗೆ. ನಿನಗೆ ಬೇಜಾರಾಕತಿ? ಸುದ್ದಿ ನನಗೆ ಗೊತ್ತಿಲ್ಲಲ್ಲ ಅಂತೇಳಿ ನನಗೆ ಬೇಜಾರಾಗಂಗಿಲ್ಲ. ಹಂಗಾರೆ ನಾ ರೊಕ್ಕ ಯಾವ್ದಿಲ್ಲ ಅಂತ ಅವ್ರ ಮುಂದೆ ಹೇಳಕತ್ತೀನಿ, ನೀ ಅಂತಿ ಆಯ್ತಪ್ಪ ಬಂದತಿ ತಗ ಕೊಡ್ಬೇಕಾದ ಒಬ್ಬ ಕೊಟ್ಟಾನ ತೆಗೆದಿಟ್ಟೇನಿ, ಅದು ರೊಕ್ಕನ ಕೊಡ್ತೀನಿ ಅಂದ್ಬಿಟ್ಟಿಲ್ಲ. ಹಂಗಾರೆ ನನಗೆ ನಿನಗೆ ಅಪ್ಪ ಗೊತ್ತಿಲ್ಲದ ಮಗ ವ್ಯವಹಾರ ಮಾಡ್ತಾನಂತ ಅನ್ಸಂಗಿಲ್ಲ ಅವ್ರಿಗೆ.
ಯಾಕ್ರಿ ಹಂಗ ಅನಸ್ತತಿ? ಶಾಂತಕ್ಕೇನ ಅಂತಾವೆಲ್ಲ ವಿಚಾರ ಮಾಡಕ್ಕೆಲ್ಲ ಏನ ಯಾರು ಹಂಗೇನ್ ತಿಳ್ಕೊಳಲ್ಲ. ಸುಮ್ಮನೆ ವಿನಾಕಾರಣ ಹಂಗ ತಪ್ಪು ತಿಳ್ಕೊಬೇಡ್ರಿ, ಸುಮ್ಮನೆ ಇರ್ರಿ.
ನಿನಗೆ ಅರ್ಥ ಆಗಲ್ಲ ಏನ, ನಿನಗೆ ಅರ್ಥ ಆಗಲ್ಲ. ಮಾಡ್, ಅದು ಏನೇನು ಮಾಡ್ಬೇಕಂತದ್ ಮಾಡು. ರೊಕ್ಕ ಹೋಗಿ ಕೇಳ್ಕೊಂಬ ಮೊದಲು, ಯಾವಾಗ ಕೊಡ್ತಾರಂತ ಕೇಳ. ಅಲ್ಲಿಂದ ಅಲ್ಲೇ ಸೀದಾ ಆ ಶಾಂತವರ ಮನೆಗೆ ಹೋಗು. ಏನ ಶಾಂತಕರ ಮನೆಗೆ, ನಿಮ್ಮ ಅಣ್ಣ ಹಿಂಗೆ ಕೊಟ್ಟಿಲ್ರಿ, ಏನ್ ಮಾಡ್ಬೇಕು ನೋಡ್ರಿಪ್ಪ ಒಂಚೂರು ನೀವಾರ ಹೇಳ್ರಿ ಅಂತ ಹೇಳು. ಏನ ರೊಕ್ಕ ಕೊಟ್ಟ ಅಂತ ಚಲೋನ, ಅದು ಎಂದ್ ಕೊಡ್ತಾನ ಏನು ಎತ್ತ ತಿಳ್ಕೊಂಬ.
ಹ್ಞೂ ಆಯ್ತು, ಕೇಳ್ತೇನೆ, ತಲೆ ಕೆಡ್ಸ್ಕೊಬೇಡ್ರಿ.
ನಾನು ಬರ್ತೇನೆ ನಡಿ, ಇಲ್ಲ ಅಂದ್ರೆ ಇದು ಯಾಕೆ ಲೆಕ್ಕ ಹತ್ತದಿಲ್ಲ, ನಾನು ಬರ್ತೇನೆ ನಡಿ.
ಬೇಜಾರು ಮಾಡ್ಕೋಬೇಡ, ಅದೇ ನಿಮ್ಮ ಅಪ್ಪಗೆ ಸಿಟ್ಟು ಗೊತ್ತಲ್ಲ ನಿಂಗೆ, ನಿನ್ಗೇನು ಅನ್ಬೇಕಂತ ಅಂದಿತ್ತಲ್ಲ. ಹ್ಞೂ
ಆಯ್ತಪ್ಪ ಆಯ್ತವ, ಇರ್ಲಿ ಬಿಡ, ಅದಕ್ಕೇನಿಲ್ಲ. ನೀನು ಹೇಳಿ ಅಂತ ಮಾಡಿದ್ದೆ, ನೀನು ಹೇಳ್ಬೇಕಿತ್ತು ಬಿಡವ, ಅಪ್ಪಗೆ ಅದೇ ಬೇಜಾರಾತು.
ತೋ ಹೇಳ್ಬೇಕನ್ಯಪ್ಪ, ಇದ್ಯಾವುದೋ ತಲೆ ಬಿಸಿ ಒಳಗೆ ಏನೋ ಒಟ್ಟದು ಯಾವಾಗ ಮರ್ತನೋ ಏನೋ. ಥೋ, ನನಗೂ ಈ ಜಂಪರ್ ಗಿಂಪರ್ ಹೊಲಿತಿರ್ತೇನೆ, ಏನಾರ ಸಣ್ಣ ಪುಟ್ಟ ಅದ್ರಾಗ ಬೇರೆ ನಿಮ್ಮ ಅತ್ತಿಗೊಂದು ಆರಾಮಿಲ್ಲ ಅಂತ ಆತಲ್ಲ. ಆ ಗದ್ದಲ ಒಳಗೆ ನಂಗೆ ಈ ರೊಕ್ಕದ ಕಡೆ ಲಕ್ಷಣೂ ಹೋಗಿಲ್ಲ, ನಂಗೆ ಹೇಳಕ್ ನೆನಪು ಆಗಿಲ್ಲ. ಇವತ್ತು ಇದಕ್ಕಿದ್ದಂಗೆ ನೀ ಅಂದ ಮೇಲೆ ಗೊತ್ತು. ಇರ್ಲಿ ಬಿಡು, ಬೇಜಾರು ಮಾಡ್ಕೋಬೇಡ. ಏನು ನಂಗೆ ಹೇಳಂಗಿದಾತಲ್ಲ, ಅದಕ್ಕೆ ಬೇಜಾರಾಗಿತ್ತವ್ರಿಗೆ.
ಆತು.
ಏನು ಸಮಾಚಾರ, ಹೋಗಿದ್ರಲ್ಲ?
ಅದ ನಮ್ಮ ಪವಿತ್ರ ಅದೇನ ಸ್ಟೇಷ್ನರಿ ಮಾಡ್ತಾಳಂತೆ. ಹಾಂ, ಸ್ಟೇಷ್ನರಿ ಮಾಡ್ತಾಳಂತ. ಅದಕ್ಕೆ ಅದಕ್ಕೆಲ್ಲ ಸಾಮಾನು ತರಕ ವ್ಯವಸ್ಥೆ ಮಾಡ್ಕೊಂಡು ಒಟ್ಟು ತಯಾರಿ ಮಾಡ್ಕೊಂಡು ಕುಂದ್ರೋರಂತ ಅಂಗಡ್ಯಾಗ ಎಲ್ಲ ಫೋನ್ ಹಚ್ಚಿ ಅಂಗಡಿ ಅಡ್ವಾನ್ಸ್ ಬಾಡಿಗೆ ಎಲ್ಲ ಕೇಳಿ ವಿಚಾರಿಸಾಗೈತಿ. ಅದನ್ನ ತರಕ್ ಬೆಂಗಳೂರಿಗೆ ಹೊಂಟಾರ ಈಗ, ಅಲ್ಲಿ ಒಂದೇನೋ ಹೋಲ್ಸೇಲ್ ಅಂಗಡಿ ಐತಂತ. ನಾನು ಹೊಂಟೇನಿ.
ನೀವು ಹೊಂಟಿರ? ಯಾಕ?
ಯಾಕಂದ್ರೆ ಅಲ್ಲ, ಮತ್ತೆ ಟ್ರೈನಿಗೆ ಹೋಗಿ ಅಷ್ಟೆಲ್ಲ ಮಾಡ್ಕೊಂಡು ಬರಕಾಕತ್ತೇನ? ಅಂಗಡಿಗೆ ಅಂದ್ರೆ ಸುಮಾರು ಸಾಮಾನ ಬೇಕಾಕವು, ಅವು ಎಲ್ಲ ಒಂದು ನಾಲ್ಕೈದು ಚೀಲ ಹಾಕವು, ಅವನ್ನೆಲ್ಲ ಟ್ರೈನಾಗ ಇಟ್ಕೊಂಡ್ ಬರಕ್ಕಾಗಲ್ಲ ಮಾವ. ಪೆಟ್ರೋಲ್ ಎಷ್ಟೈತಿ ಖರ್ಚು ಎಲ್ಲ ಹುಟ್ಟದ್ರಿಂದ ಹಿಡಿದು ಪ್ರತಿಯೊಂದು ಖರ್ಚು ನಾನು ನೋಡ್ಕೋತೀನಿ ಮಾವ, ನೀ ತಲೆ ಕೆಡ್ಸ್ಕೊಬೇಡ. ಗಾಡಿ ಪೆಟ್ರೋಲ್ ಪೂರ್ತಿ ನಾ ಹಾಕಿಸ್ತೀನಿ, ಹೋಗಿ ಬರೋನು. ಮತ್ತೆ ನಮಗೂ ಕೈಯನ್ ಗಾಡಿ ಆದ್ರೆ ಚಿಂತಿರಂಗಿಲ್ಲ, ಮತ್ತೆ ಹೊತ್ತಿಂದ ಹೊತ್ತಿಗೆ ಟ್ರೈನ್ ಕಾಯ್ಬೇಕು, ಬಸ್ ಕಾಯ್ಬೇಕು, ಆಗಂಗಿಲ್ಲ. ಅದಕ್ಕೆ ಹೋಗಿ ಬರೋಣ ಬಾ ಮಾವ ಅಂದ. ಮತ್ತೆ ಈಕಿನೂ ಕಾಕ ಬಾ ಹೋಗಿ ಬರೋಣ ಅಂದ್ಲ, ಹಂಗಾಗಿ ಅರ್ಧ ಹೋಗಿ ಬರೋಣ ಅಂತೇಳಿ. ಇವತ್ತು ಎಷ್ಟೊತ್ತಿಗೆ ಟೈಮ್, ಇನ್ನೊಂದು ಅರ್ಧ ತಾಸು ಬಿಟ್ಟು ಬಿಡ್ತೇವೆ, ಹೋಗಿ ಬರ್ತೇವಿ. ಹುಷಾರಿ ನೋಡು, ಬರೋದು ಹೊತ್ತಕತಿ. ಆತಂದ್ರೆ ಇವತ್ತೊಂದು ವಸ್ತಿನೇ ಆಕ್ಕತ್ತಲ್ಲಿ, ಅಲ್ಲೇ ಒಂದು ಯಾವ್ದಾರ ಹೋಟೆಲ್ನ ರೂಮ್ ನೋಡಿ ಉಳ್ಕೊಂತೀವಿ ಮೂರು ಮಂದಿ, ಉಳ್ಕೊಂಡು ಬೆಳಗ್ಗೆ ಬರ್ತೀವಿ. ಯಾಕಂದ್ರೆ ಇವತ್ತು ಟೈಮ್ ಅಲ್ಲೇ ಇಷ್ಟೊತ್ತು ಆಗ್ಬಿಟ್ಟತಿ. ಈಗ ಹೋಗಿ ಎಲ್ಲ ಸಾಮಾನು ಅಲ್ಲಿ ಎಷ್ಟೊತ್ತಕತೆ ಗೊತ್ತಿಲ್ಲ, ಎಲ್ಲ ನೋಡಿ ಮಾಡಿ ತೊಗೊಂಡು ಒಂದು ವಸ್ತಿ ಇದ್ದು ಬರ್ಬೇಕಾದ್ರೆ ಮತ್ತೆ ಏನು ಮಾಡೋಕ್ಕಾಗಲ್ಲ, ಅಷ್ಟೊತ್ತು ಆಗ್ಬೋದು. ನೀ ಮನ್ಯಾಗ ಹುಷಾರಿ, ನಿಂಗೆ ಇಲ್ಲಿ ಮಕ್ಕೊಳಕ ಒಬ್ಬಕ್ಕೆ ಅನ್ಸಿದ್ರೆ ಬೇಕಾದ್ರೆ ನಿನ್ನ ಬಾಜು ಅಲ್ಲಿ ಅಣ್ಣಾರ ಮನೆಗೆ ಹೋಗು.
ಏನು ಬೇಕಾಗಿಲ್ಲ, ಇಲ್ಲೇ ಇರ್ತೀನಿ. ಅಲ್ಲ ರೀ, ನಾನು ಒಬ್ಬಕ್ಕೆ ಇರ್ಬೇಕಾ? ಅದು ಅಲ್ಲದೆ ನೋಡ್ರಿ ಅವ್ರದ್ದು ಎಷ್ಟು ಚಲೋ ತಲಿ ನೋಡಿ, ಸ್ಟೇಷ್ನರಿ ಮಾಡಕತ್ರು. ನಾನು ಓದಿ ಬರ್ದು ಈ ಥರ ಮಂಗ್ಯಾನಂಗೆ ಕುಂತೆ. ಥೋ, ನಾನು ಒಂದೇನಾರು ಸೈಡ್ ಬಿಸ್ನೆಸ್ ಮಾಡಬೇಕಿತ್ತು. ಬರೀ ನಿಮ್ಮ ಅಡ್ಕೆ ತೋಟನೇ ನಂಬ್ಕೊಂಡ್ರೆ ಏನಾಕೈತಿ? ಏನು ಇಲ್ದಂಗೆ ಆತಲ್ಲ. ಹೋಗ್ಲಿ ಬಿಡ್ರಿ. ಅಲ್ಲ, ನಾನು ಬರ್ತೇನೆ ರೀ, ನಾನು ಬರ್ತೇನೆ ರೀ.
ನೀನು ಎದಕ್ಕೆ? ನಾವು ಮೂರು ಮಂದಿ ಹೊಂಟೇವಲ್ಲ.
ಒಳ್ಳೆ ಕೆಲ್ಸಕ್ಕೆ ಮೂರು ಮಂದಿ ಹೋಗಬಾರ್ದು ಏನ? ತಗ, ನಾನು ಒಬ್ಬಕಿದ್ರೆ ಎಕ್ಸ್ಟ್ರಾ ಪೆಟ್ರೋಲ್ ಆಕೈತನ? ಸೀಟ್ ಖಾಲಿ ಇಟ್ಕೊಂಡು ಹೋಗೋದ, ನಾನು ಬರ್ತೇನೆ.
ಮೂರು ಮಂದಿ ಅಷ್ಟೇ ಹೊಂಟಿಲ್ಲ. ಹ್ಞೂ, ನಾನು ನಿನ್ನ ಮುಂದೆ ಅನ್ಲೇ ಬೇಡ ಅನ್ಕೊಂಡು ಸುಮ್ಮನಿದ್ದೆ. ಅಕ್ಕ ಮತ್ತೆ ಮಾವನು ಬರ್ತಾರೆ.
ಓ, ನೀವು ಐದು ಮಂದಿ ಹೊಂಟಿರನ? ನಾನು ಬೇಕು ಬರ್ತೇನ್ರಿ. ಮನ್ಯಾಗ ಬೇಜಾರಾಕೈತಿ, ನಾನು ಎಲ್ಲಿಗೆ ಹೋಗ್ತೀನಿ ಹೇಳ್ರಿ ನೋಡೋಣ. ಒಟ್ಟು ನಾನು ಬಿಟ್ಟು ಹೋಗಿರಲ್ಲ.
ಆತ್ ಬಿಡ ಮರೆ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂತಿ? ಪಟ್ ಪಟ್ ತಯಾರಾಗ. ನಾವಿಬ್ರು ಅವ್ರಿಬ್ರು ಅವ್ರಿಬ್ರು ಅಲ್ಲ, ಆರು ಮಂದಿ ಅಕ್ಕಿವ ಆರಾಮ್. ಹಿಂದಿನೂ ಡಿಕ್ಕಿಯಾಗ ಬೇಕಾದ್ರೆ ಜಾಗ ಉಳಿತೈತಿ, ಇಟ್ಕೊಂಬರ್ಬೋದು, ಏನು ತೊಂದರೆ ಇಲ್ಲ. ಪಟ್ ಪಟ್ ತಯಾರಾಗ ಹಂಗಾರೆ ಹೋಗಿ ಬರೋಣಂತ.
ಸರಿ ಆತ. ನಾನು ಫಸ್ಟ್ ಟೈಮ್ ಬೆಂಗಳೂರು ನೋಡ್ತಾ ಇರೋದು, ನೋಡೋಣ ಅಲ್ಲಿ ಹೆಂಗೈತಿ ಏನು ಎತ್ತ ಅಂತೇಳಿ.
ಹಾಂ ಹಾಂ, ಪಟ್ ಪಟ್ ತಯಾರಾಗ.
ಓ ಮಲ್ಲೇಶಣ್ಣ, ಮಲ್ಲೇಶಿ ಇದು ಬರ್ರಿ ಗಿರ್ಜಾ ಕರ್ಕೊಂಡ್ರು ಬರ್ರಿ.
ಅಲ್ಲ ಬರ್ತೇವಿ, ಆದ್ರೂ ನಾವ ಬರುವಂಗ ಆಗ್ಬಿಡ್ತಲ್ರಿ ಈ ಪಕ್ಷಣ. ನೀವೇನು ವಿಚಾರ ಹೇಳಂಗೇ ಇಲ್ಲಪ್ಪ. ಏನು ನಮಗಾಗೆ ಬೇಕಾಗಿ ನಾವು ಕೊಟ್ಟು ಈ ನಮ್ನಿ ಬಂದು ಕೇಳ್ತಾ ಇದೀವಿ ಅನ್ನಂಗ ಮಾಡ್ತೀರಪ್ಪ ಆತಾಗ. ಆ ಇರ್ಪಕ್ಷಣ ನೀವೇನು ಹೇಳಿದ್ರಿ, ಮೂರು ತಿಂಗಳದಾಗ ರೊಕ್ಕ ಕೊಡ್ತೇನೆ ಅಂತ ಹೇಳಿದ್ರು ಹೇಳಿದ್ದಿಲ್ಲೋ? ಈಗ ನೋಡಿದ್ರೆ ಆರು ತಿಂಗಳಾಗಕ್ಕೆ ಬಂದ್ರು ಇನ್ನ ಮಠ ಉಸಾಬರಿ ಎಬ್ಬಿಸುವಲ್ರಿ. ಹಂಗಾರೆ ನಮ್ಮ ರೊಕ್ಕಕ್ಕೆ ಏನು ಕಿಮ್ಮತ್ತಿಲ್ಲನ್ರಿ ಇರ್ಪಕ್ಷಣ? ನಿಮ್ಮ ರೊಕ್ಕನ ಕೊಟ್ಟಿದ್ರೆ ಹಿಂಗೆ ಬಿಡ್ತಿದ್ರೆ ಅಷ್ಟು ನನಗೆ ಉತ್ತರ ಬೇಕಾಗಿರೋದು ಈಗ.
ಅಲ್ಲ ಯಾಕೋ ಮಲ್ಲೇಶಿ ಬರ್ ಬರ್ತಿದ್ದಂಗ ಸಿಟ್ಟಾಗಿಲ್ಲ ಮರೆಯ. ಬಾ ಬಾ ಕುಂದ್ರ ಬಾ, ನೀ ಫಸ್ಟ್ ಬಾ ಇಲ್ಲಿ ಕುಂದ್ರ ಬಾ ಇಲ್ಲಿ. ಅದು ಏನಾತಂದ್ರ ನಾನು ನಿನಗೆ ಹೇಳ್ಬೇಕಿತ್ತಪ್ಪ, ಹೇಳಕ್ ಆಗ್ಲಿಲ್ಲ. ನಮ್ಮ ಮನ್ಯಾಗು ನೂರೆಂಟು ರಗಳಿ ಟೆನ್ಷನ್ನು ಮನುಷ್ಯ ಏನ್ ಮಾಡ್ತಿ ಹೇಳು, ಎಲ್ಲಾರ್ದು ಒಂಥರ ಆದ್ರೆ ನಮ್ದೊಂಥರ ಗುಳ ಆಗಿಬಿಟ್ಟತಿ.
ಏನಪ್ಪ ಕೇಳ್ದಾಗ ಇಂಥದ್ದೊಂದು ಏನಾರ ಹೇಳ್ತೀರಿ ಮ ಇರ್ಪಕ್ಷಣ ನೀವು? ನಾನು ರೊಕ್ಕದ ವ್ಯವಸ್ಥೆ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದೆ ನೋಡ್ರಿಪ್ಪ. ನಂಗೆ ರೊಕ್ಕದ ಭಾರಿ ಅಂದ್ರೆ ಭಾರಿ ನನಗೆ ಒತ್ತಾವತಿ ಬಂದ್ಬಿಟ್ಟತಿ. ನಂಗೆ ರೊಕ್ಕ ಬೇಕು. ಮತ್ತೆ ಎಂದ ಇವತ್ತು ಕೊಡ್ತೀರಿ ನಾಳೆ ಕೊಡ್ತೀರಿ?
ಅಲ್ಲ, ಕಿಶೆದಾಗ ಇಟ್ಕೊಂಡಿಲ್ಲ ಅದೇನು ಒಂದೆರಡು ರೂಪಾಯಿ ಏನ್ರಿ ಮಲೇಶಣ್ಣ? ಆ ಏನು ಈಗ ಕೊಡ್ತೀರಾ ನಾ ಕೊಡ್ತೀರಾ ಅಂತಂದ್ರೆ ಹೆಂಗದ? ದಿಢೀರ್ ಅಂತ ಕೇಳಿದ್ರಿ ಎಲ್ಲಿದ ಒಂದ್ಸಲ ಹೇಳ್ರಿ ಹಂಗಾರೆ ನೀವ ನೋಡೋಣ. ಇಲ್ರಿ ರೊಕ್ಕ ಈಗ ಸದ್ಯಕ್ಕೆ ಇಲ್ಲೇ ಇಲ್ಲ. ನಾನು ನಮ್ಮ ಮನೆಯವರು ಸೇರಿ ಒಂದು ತೀರ್ಮಾನ ತಗೊಂಡೇವಿ, ಅದನ್ನ ನಿಮಗೆ ಹೇಳುವ ಅಂತ ಹೇಳಿತ್ತು. ಇವ್ರು ಯಾಕೆ ಬಂದು ಹೇಳಿಲ್ಲ ಏನಪ್ಪ ತಗ. ಏನಂತಂದ್ರೆ ಈಗ ಸದ್ಯಕ್ಕಂತೂ ರೊಕ್ಕಿಲ್ಲ ನಮ್ಮ ಕಡೆ, ಈಗ ರೊಕ್ಕ ಕೊಡಕ್ ಆಗೋದೂ ಇಲ್ಲ.
ಹಾಂ, ರೊಕ್ಕ ಇಲ್ಲ, ರೊಕ್ಕ ಕೊಡೋಕ್ಕಾಗಲ್ಲ. ಮತ್ತೆ
ಅದೇ ರೊಕ್ಕನೂ ಇಲ್ಲ, ರೊಕ್ಕ ಕೊಡಕ್ಕೂ ಆಗಲ್ಲ. ಅದಕ್ಕೆ ಈಗ ಹೆಂಗಿದ್ರು ನಮ್ಮ ಹೊಲದ್ದು ನಿಮ್ಮ ಹೊಲ ಎಲ್ಲ ಕೆ ಪಿ ಇದಕ್ಕೆ ಅಕ್ವೇರ್ ಆಗ್ಯಾವ ಹೌದಾ? ಕೆ ಜಿ ಪ್ಲಾಟ್ ಆಗಾಕತ್ತಾವು. ಹಾಂ, ಕೆ ಜಿ ಪ್ಲಾಟ್ ಆಗಾಕತ್ತಾವಲ್ಲ, ಅದಕ್ಕೆ ಈಗ ನಮ್ಮ ಕಡೆ ಅಂತೂ ರೊಕ್ಕಿಲ್ಲ. ಎಷ್ಟು ದಿನ ಆಕೈತೆ ಅಷ್ಟು ದಿನ ಆಗಲಿ, ಅದು ಬಂದು ಸ್ಯಾಂಕ್ಷನ್ ಆತಂದ್ರೆ ನಿಮ್ಗೆ ಅಸಲು ಬಡ್ಡಿ ಕೂಡ ನಾವು ಕೊಟ್ಬಿಡ್ತೀವಿ.
ಇನ್ನೂ ಎಷ್ಟು ಅಸಲು ಕೊಡ್ಬೇಕಂತ ನೆನಪೈತಲ್ರಿ?
ಆಯ್ತೈತಿ, ಏಳು ಲಕ್ಷ ಕೊಟ್ಟೈತಿ, ಇನ್ನು ಮೂರು ಲಕ್ಷ ಕೊಡ್ಬೇಕು. ಏನೇ ಈ ಪಕ್ಷಣ ಏನಿದೆ? ಐದು ಲಕ್ಷ ಏಳು ಲಕ್ಷ ಎಲ್ಲಿ ಕೊಟ್ಟಿರಿ? ಐದು ಲಕ್ಷ ಬಡ್ಡಿ ಕೊಟ್ಟಿರಿ, ಎರಡು ಲಕ್ಷ ಅಸಲು ಕೊಟ್ಟಿರಿ. ಇದು ಐದು ಲಕ್ಷ ಅಸಲು ಕೊಟ್ಟಿರಿ, ಎರಡು ಲಕ್ಷ ಬಡ್ಡಿ ಕೊಟ್ಟಿರಿ. ಅಲ್ಲಿಗೆ ಇನ್ನೂ ಐದು ಲಕ್ಷ ಕೊಡ್ಬೇಕು ನೀವು ಅಸಲ ಬರೇ. ಅದಕ್ಕೆ ಮತ್ತೆ ಈಗ ಆರು ತಿಂಗಳಿಂದ ಬಡ್ಡಿ ಬಿದ್ದೈತಿ, ಅದು ನೆನಪಿಲ್ಲನ್ರಿ? ಅದರ ಬಡ್ಡಿ ಸೇರಿಸಿ ಐದು ಲಕ್ಷಕ್ಕೆ ಎಷ್ಟು ಬಡ್ಡಿ ಬಿದ್ದೈತಿ? ನಾವು ಕೊಟ್ಟಿದ್ದು ನಿಮಗೆ ಎಷ್ಟು ಪರ್ಸೆಂಟ್ ನಂಗ? ಆ ಆ ಪರ್ಸೆಂಟ್ ಬಡ್ಡಿ ಅದಕ್ಕೆ ಬಿದ್ದಿರ್ತೈತಿ. ಆ ಬಡ್ಡಿಗೆ ಮತ್ತೆ ಈಗ ಇನ್ನೂ ನೀವು ಕೊಡೋ ಮಟ್ಟ ಎಷ್ಟಾಗತ್ತೆ ಸೇರ್ಸ್ಕೊಡ್ಲೇಬೇಕು.
ಹೌದೌದು ಹೌದು ಹೌದು, ಅದು ಕರೆ ಐತಿ, ಅದಾಕಿ ಗೊತ್ತಿಲ್ಲ. ನಾ ಹೇಳ್ತೇನೆ ತಗೋರಿ. ನಿಮ್ದು ಇನ್ನೂ ಐದು ಲಕ್ಷ ರೂಪಾಯಿ ನಾವು ಅಸಲು ಕೊಡ್ಬೇಕು, ಅದಕ್ಕೆ ಶೇರ್ ಬಡ್ಡಿ ಈಗ ಆರು ತಿಂಗಳಿಂದ ಎಷ್ಟಾಗೈತಿ ಅದನ್ನ ಸೇರಿಸಿ ನಾವು ಕೊಡ್ಬೇಕು. ನಂಗೆ ನೆನಪೈತ್ರಿ ಗಿರ್ಜಕ್ಕ, ನೀವು ಅವ್ರ ಮಾಕಿ ಮಾತು ತಿರುಗಿ ಕೇಳ್ಸ್ಕೊಳಕ್ ಹೋಗ್ಬಿಡ್ರಿ ಬಿಡ್ರಿ. ಈಗ ನೋಡ್ರಿ ಕೆ ಜಿ ಪ್ಲಾಟ್ ಇದಾಗ್ಲಿ, ಅದು ಅವ್ರು ಹಂಚಿದ್ರ ಅಂದ್ರ ರೈತರದ ರೈತರಿಗೆ ಜನದ ಜನಕ್ಕೆ ಕೊಟ್ರಂದ್ರ ಅವಾಗ ಏನಾಕೈತಿ, ಒಂದೊಂದು ಪ್ಲಾಟ್ ಮಾರಿ ನಮ್ಗೆ ಕೈಯಾಗ ರೊಕ್ಕವು. ನಿಮ್ಮದು ಫಸ್ಟ್ನೇ ಪ್ಲಾಟ್ ಮಾರ್ತಿದ್ದಂಗ ನಿಮ್ ರೊಕ್ಕ ನಿಮ್ಗೆ ಕೊಡ್ತೀವಿ. ಬಗಾನ ಏನಾರ ಆ ದೌಡ್ ಹೋಗ್ಲಿಲ್ಲ ಅಂದ್ರೂ ಒಟ್ಟು ಅದನ್ನ ಮಾರಿ ಆದ್ರೂ ನಾವು ನಿಮ್ ರೊಕ್ಕ ನಿಮಗೆ ಕೊಡ್ತೀವಿ.
ಅಂದ್ರ ಈಗ ಅದು ಬರ ಮಟನು ನಮಗ್ ರೊಕ್ಕದ ದುಸಾಬ್ರಿ ಇಲ್ಲಿಗ.
ಇಲ್ರಿ, ಈಗ ಅದು ಬರೋ ಮಟನು ಒಂದ್ ರೂಪಾಯಿನೂ ಇಲ್ಲ ಈಗ ಕೊಡಾಕ.
ನೋಡ್ರಿ ವಿರೂಪಾಕ್ಷಣ್ಣ, ನಾ ಮತ್ತೊಮ್ಮೆ ಹೇಳಾತೀನಿ, ಈಗ ಐದು ಲಕ್ಷ ರೂಪಾಯಿ ಕೊಡ್ಬೇಕ್ರಿ ವಿರೂಪಾಕ್ಷಣ್ಣ, ನೀವು ಬರ್ಕೊಂಬಿಡ್ರಿ. ಅದ್ರಾಗ ಒಂದು ಹೊಳ್ಳ ಬಳ್ಳ ನಾವು ಬಂದ್ ಸರ್ತಿಗೊಮ್ಮೆ ಈ ಅಕ್ಕಾರ ಮೂರ್ ಕೊಡ್ಬೇಕು, ಎರಡು ಕೊಡ್ಬೇಕು, ಇವೆಲ್ಲ ನಮ್ಮ ಹತ್ರ ತಾರತಿಗಳಿ ಲೆಕ್ಕ ಹತ್ತದಲ್ರಿ, ಮತ್ತೆ ಹೇಳಾಕತ್ತೀನಿ.
ಅಯ್ಯ ಏನಪ್ಪ ನೀನು ಆ ನಮ್ನಿ ಶಿಟ್ಲೆ ಮಾತಾಡ್ತಿ, ನಂಗೆ ನೆನಪಿದ್ದಿಲ್ಲ ತಗೋ. ಅದಂಗ್ ನೆನಪಿರಂಗಿಲ್ಲ ಸರೋಜಕ್ಕ ನಿನಗ? ಅದ್ ಹೆಂಗ್ ನೆನಪಿರಂಗಿಲ್ಲ? ಇಂತಿಷ್ಟು ಕೊಟ್ಟೇವಿ ಅನ್ನೋದ್ ನೆನಪಿರ್ತೈತಿ, ಯಾವ್ದು ಯಾವ್ದು ಕೊಟ್ಟೇವಿ ಅನ್ನೋದ್ ನೆನಪಿರಂಗಿಲ್ಲನ? ಐದ್ ಲಕ್ಷ ಅಸಲು ಎರಡ್ ಲಕ್ಷ ಬಡ್ಡಿ ಕೊಟ್ಟತಿ, ಈಗ ಇನ್ನ ಐದಕ್ಕ ಅಸಲು ಬಡ್ಡಿ ಹಾಕಿ ಕೊಡ್ಬೇಕು. ಅದು ಗೊತ್ತಿದ್ದು ಮತ್ ನಾಳೆ ಈಗ ನೋಡಿದ್ರ ಪ್ಲಾ ರೊಕ್ಕಿಲ್ಲ, ಪ್ಲಾಟ್ ಬರೋ ಮಟ್ಟ ತಡ್ರಿ ಅಂತೀರಿ. ಈಗ ದೀಡ್ ವರ್ಷ ಆತ, ಇನ್ನು ಯಾವಾಗ ಬರ್ತತೆ ಏನ ಪ್ಲಾಟ್? ಆ ನೋಡಿದ್ರೆ ಎರಡ್ ವರ್ಷ ಕೊಡ್ತಾನೆ ಇದ್ದ, ಇನ್ನು ಏನ ಇನ್ನು ನಮ್ದ ಟೈಮ್ ಐತಂತೇಳಿ ಸುಮ್ಮನೆ ಬಾಯಿ ಮುಚ್ಕೊಂಡಿದ್ದಂಗ. ಎರಡ್ ವರ್ಷ ಮುಗಿಯತ್ಲೆ ಕೇಳಕ್ ನಿಂದಿರ್ಬೇಕು ಅವಂಗ. ಬಂತಂದ್ರ ಅಲ್ಲಿ ಮಟ್ಟ ಎಷ್ಟು ಬಡ್ಡಿ ಆಕತ್ತೆ ಅಷ್ಟು ಹಾಕಿ ಕೊಡ್ಬೇಕು ನೋಡ್ರಿ ಪಕ್ಷನ. ಮತ್ತೆ ನಾವ್ ಈಗ ಹೇಳೇವಿ, ಕೊಡ್ಲಿಲ್ಲ ಅಂದ್ರೆ ಮಾತ್ರ ನಡೆಯಂಗಿಲ್ಲ. ನೀವು ನಮ್ಗೆ ಹೇಳೋದಾದ್ರ ನೀವು ಏನಾರ ಒಂದು ಒತ್ತಿ ಕೊಟ್ಟೆ ಬಿಡ್ರಿ ಈಗ ನಮ್ಗೆ. ಇಲ್ಲ ಅದನ್ನ ಇಸ್ಕೊಂಡ ಬಾಂಡ್ ಮಾಡಿಸಿ ನಾವು ಓಕೆ, ಯಾಕಂದ್ರೆ ಇದು ಯಾಕೆ ಬಾಯಿ ಮಾತಿನ ಮ್ಯಾಗ ನಡಿವಲ್ದು.
ಅಲ್ಲ, ಹೊಲದ ಪತ್ರನ ನಿಮ್ ಕೈಯಾಗ ಕೊಟ್ಟಿವಿ ನಾವು, ಮತ್ ಇನ್ನೂ ಏನ್ ಕೊಡೋಣ ಹೇಳ್ರಿ? ಅದಾವಲ್ಲ, ಯಾಕೆ ತಿರಿ ಕೆಡಿಸ್ಕೊಂತೀರಿ? ಆ ಹೊಲದ ಪತ್ರನ ನಿಮ್ ಕಡೆ ಇಲ್ಲ, ನೀವ್ ಏನ್ ಬೇಕಾದ್ರೂ ಮಾಡ್ಬೋದು ಅದನ್ನ.
ಆತ್ ಹಂಗಾಗ್ಲಿ ಪಕ್ಷಣ ಹಂಗ ಅಲ್ಲಿ ತೋರಿ. ನೀವು ಅವತ್ತು ರೊಕ್ಕ ಮಾತ್ರ ಕೊಡ್ರಿಪ್ಪ, ಅವತ್ತು ಹಿಂಗ ಹಚ್ಚಕ್ ಹೋಗ್ಬೇಡ್ರಿ ಕೊಡ್ಡಿ ಕುಂಟಿ ಅವಾರ. ನಡ್ರಿ.
ಅಲ್ವಾ, ಹಂಗ ಹೊಂಟಿಲ್ಲ, ಸ್ವಲ್ಪ ಚಾ ಕುಡ್ದು ಹೋಗ್ಬರ್ರಿ.
ಏನ್ ಬ್ಯಾಡ್ ಬಿಡ್ರಿ ವಿರೂಪಾಕ್ಷಣ್ಣ.
ಎಷ್ಟು ಬಾಯ್ ಮಾಡ್ತಾವು ಏನ್ ತಾನ ಹಾಳಾದ್ವ ತಗ. ಏನು ಹೆಂಗ ಕುತ್ತಿಗೆ ಮ್ಯಾಗ ಹತ್ತಿ ಕುಂತಂಗೆ ಮಾಡ್ತಾರಂಗ ನೋಡ್ದೇನ್ಲ. ಯಾ ನಮ್ನಿ ಬಂದು ರೊಕ್ಕ ಗಂಟು ಬಿದ್ದಾರವ್ರು. ನಿನ್ ಹೆಂಡತಿ ನೀನು ಒಂದು ಐದು ಲಕ್ಷ ರೂಪಾಯಿ ಕೊಟ್ಟು ಬಿಟ್ಟಿದ್ರೆ ಕೊಟ್ಟು ಮುಟ್ಟಿ ಹಳಮಾತಾಗಿ ಹೋಗಿರ್ತಿತ್ತು.
ಆಕಿ ಹೇಳಿದ್ಲಲ್ವ, ಅದೇ ನಮಗೋಸ್ಕರ ಸಾಲ ಮಾಡಿದ್ದನ್ನ ನೀವು ನಿಮ್ದಕ್ ಮಾಡ್ಕೊಂಡು ನಮಗ್ ಕೊಡಂದ್ರೆ ನಾವ್ಯಾಕೆ ಕೊಡಕ್ ಹೋಗೋಣ ಅಂತ ಅಂದ್ಲಲ್ಲಕಿ, ನಾನಾರ ಏನ್ ಮಾಡ್ಲಿ?
ನೀ ಆ ಸೀಮೆ ಗಂಡಸ ಏನಾತಾಗ ಆಕಿನ ಹೆಂಗ್ಸಿನ ದುಡ್ಯಾಕ್ ಬಿಟ್ಟಿರೋದು ಎದಕ್ಕೆ? ಸಾಲ ಪಾಲ ಅರಿತಾಳ ಅಂತೇಳಿ. ಮತ್ತೆ ಆಕಿನ ದುಡ್ಯಾಕ್ ಬಿಟ್ಟು ಮನ್ಯಾಗ ಇಷ್ಟೆಲ್ಲ ಚಕ್ರಿ ಮಾಡಾಕ್ತೇನೆ ನೋಡ್ತೀನಿ ನೀನು. ಆ ಒಂದು ಕೆಲಸನಾರ ಹಚ್ಚಕತ್ತೇನೆ ಆಕಿಗೆ, ಎಲ್ಲ ಕೆಲಸ ನಾನು ಮಾಡಾಕತ್ತೀನಿ, ಎಲ್ಲ ಕೆಲಸ ನಾ ಮಾಡ್ಕೊಂಡು ಹೋಗಿನೂ ಮತ್ತೆ ಆಕಿನ ದುಡ್ಯಾಕ್ ಬಿಟ್ಟಿನ ದುಡ್ಡು ದುಡ್ಡು ಪಗಾರ ಈಡ ಇಟ್ಕೊಳಕ್ ಬಿಟ್ಟೈತಿನ. ಒಟ್ಟು ಗಂಡನ ಸಾಲ, ಗಂಡನ ಮನೆಗೆ ಏನು ಸಾಲ ಐತಿ ಹರಿಬೇಕನ್ನೋದು ಕಬರ ಬರಿಲ್ಲ ಆಕಿಗೆ. ಆ ನೋಡು, ನಾ ಹೇಳ್ತೇನಲ್ಲ, ಈಗ ನಾ ಒಂದು ಐಡಿಯಾ ಹೇಳ್ತೇನೆ ನಿಂಗೆ ಕೇಳು. ಈಗ ತಡಿ, ಇವರಿಗೆ ಖಾಲಿ ಪುಕ್ಕಟ ಬಡ್ಡಿ ಕಟ್ಟಿ ನಮ್ಗೆ ಏನು ಬರ್ತತ್ ಲಾಭ? ಈಗ ನೋಡಿ ಗಂಡ ಹೆಂಡತಿ ಇಬ್ರು ಬಂದ್ರು, ಬಾಯ್ ಮಾಡಿದ್ರು, ಲಾಭ ಸಿಗ್ತೈತೆ ಅಂತ ಗೊತ್ತಾತು, ದುಡ್ಡು ದುಡ್ಡು ಹೋದ್ರು. ಈಗ ನಾಳೆ ಪ್ಲಾಟ್ ಬರ್ತಾವು, ಪ್ಲಾಟ್ ಬಂದ್ವು ಅಂದ್ರೆ ಒಂದೊಂದು ಎಷ್ಟೆಷ್ಟು ಲಕ್ಷಕ್ಕೆ ಹೋಕ್ಕವ ಯಾರಿಗೆ ಗೊತ್ತು. ಇವರಿಗೆ ಖಾಲಿ ನಮ್ಮ ಕಡೆ ಈಗ ರೊಕ್ಕ ಐತಿ ನಿನ್ನ ಹೆಂಡತಿ ಕಡೆ ಕೊಟ್ಟು ಬಗೆಹರಿಸ್ಬಿಡಂತ ಹೇಳು. ಅದನ್ನು ಬಿಟ್ಟುಕೊಟ್ಟು ಏನು ಬಡ್ಡಿ ಕಟ್ಕೊಂತ ತಿಂಗಳಿಗಿಷ್ಟು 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 ಅಂತೇಳಿ ಈಗ ಆರು ತಿಂಗಳು ಬಡ್ಡಿ ಹಾಕಿ ಕೊಡು ಬಾಳೆ ಆಗೈತಿ. ಇನ್ನೂ ಎಷ್ಟು ದಿನ ಆಕೈತಿ ಏನೋ ಹಂಚಾಕ, ಅಷ್ಟು ದಿನದ್ದು ಬಡ್ಡಿ ಹಾಕಿ ಇವರಿಗೆ ಐದಕ್ಕೆ ಏಳು, ಏಳಕ್ಕೆ ಏಳಕ್ಕೆ ಒಂಬತ್ತು, ಒಂಬತ್ತಕ್ಕೆ ಹನ್ನೆರಡು, ಹನ್ನೊಂದು, ಹತ್ತು ಅಂತ ಜೋಡಿಸಿ ರೊಕ್ಕ ಕೊಡೋ ಬದ್ಲಿ ಅದೇ ರೊಕ್ಕ ನಮಗೆ ಎದಕ್ಕಾರ ಬರ್ತತಲ್ಲ. ನೋಡು, ವಿಚಾರ ಮಾಡು. ಏನ ನಿಮ್ಮ ಅಪ್ಪ ಮಾಡಿದ್ದ ಅಂತೇಳಿ ಇಂಥವು ಮಾತಾಡ್ಬೇಡ ನೀನು. ಏನ ಈಗ ನಾಳೆ ಹೊಲ ಇದು ಮಾಡಿದ್ವಿ ಅಂದ್ರ ಅದ್ರ ರೊಕ್ಕ ಬರ್ತತಲ್ಲ ಪ್ಲಾಟ್ ಮಾರಿಂದ, ಮತ್ತೆ ಅದ್ಯಾರಿಗೆ ಬರ್ತತದ? ಅದ್ಯಾರಿಗೆ ಬರ್ತೈತಿ? ಓಹೋ, ಅದು ನಿಮ್ಮ ಅಪ್ಪ ಮಾಡಿಟ್ಟಿದ್ದ ಆಸ್ತಿನೇ. ಆ ನಾಳೆ ನೀನು ನಿನ್ನ ಮಕ್ಕಳು ನಿನ್ನ ಹೆಂಡತಿ ಅನುಭವಿಸ್ತೀರಿ, ನಾವೇನ್ ಇರ್ತೇವಿ ಇವತ್ತು ಹೊಕ್ಕೇವಿ. ಆ ನಿಮ್ದು ಹಂಗಲ್ಲ, ವಿಚಾರ ಮಾಡ್ರಿ ನೋಡು ಏನ್ ಮಾಡ್ತೀರಿ.
ನೀ ಹೇಳೋದು ಯಾಕೆ ಸರಿ ಅನ್ಸಾತಿವ, ಸುಮ್ಮನೆ ಬಡ್ಡಿ ಹಾಕಿ ಇವ್ರಿಗೆ ಕೊಡೋ ಬದ್ಲಿ ಹ್ಮ್ ಬಡ ಬಡ ಸಾಲ ತೀರ್ಸೋದು ಒಳ್ಳೇದು. ಬರ್ಲಿ, ಇವತ್ತಕ್ಕೆ ಬರ್ಲಿ. ಬಂದ್ಲಂದ್ರೆ ಮಾತಾಡ್ಕೊಂಡು ಆ, ಬಡ ಬಡ ಸಾಲ ಹರಿದ್ ಬಿಟ್ರೆ ಆತದಲ್ವೇ?
ಈಗ ಏಳು ಲಕ್ಷ ಕೊಡನ್ನ, ಆ ಏಳು ಲಕ್ಷಕ್ಕೆ ಬಡ್ಡಿಲ್ದ ಬಾಚಿಲ್ದ ನಾವು ಬೇಕಾದ್ರೆ ಪ್ಲಾಟ್ ಮಾರಿಂದ ಅದು ಏಳು ಲಕ್ಷ ಹಾಕಿ ಕೊಡ್ತೇವೆ ಅಂತ ಹೇಳು. ಏನು ಮಂಡಿಗೆ ಯಾರಿಗೆ ಹೋಗೋ ಬದ್ಲಿ ನಾನು ಸೊಸಿ ತಿನ್ಲಿ, ನನ್ನ ಮಗ ಇರ್ಲಿ, ಅವ್ರಿಗೆ ಯಾಕೆ ಕೊಡ್ಬೇಕು? ವಿಚಾರ ಮಾಡ್ಲಾ, ವಿಚಾರ ಮಾಡು.
ಆತ್ ತಡಿವ, ನಾ ರೊಕ್ಕ ದೇವಸ್ ಮಾಡಿಸ್ತೀನಿ, ಹೋಗಿ ಕೊಟ್ಟು ಮುಗಿಸ್ಬಿಡೋಣಂತ.
ಅಪ್ಪ, ಈಗರ ಬುದ್ಧಿ ಬಂತಲ್ಲ ಕೊಂಬ ತಲ್ಯಾಗ.